ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇನ್ನು ಭಾಳ ದಿನ ಆದಮೇಲೆ ವ್ಲಾಗ್ ಹಾಕ್ಲತ್ತೀನಿ. ಇದೇ ಆಯ್ತಲ್ವ ನಂದು ಹೇಳಿ ಹೇಳಿ ಬಹಳ ದಿನ ಭಾಳ ದಿನ, 5 ದಿನ 6 ದಿನ ಅಂತಂದು. ಬಟ್ ನಾನು ಏನು ಮಾಡೋದು, ಒಂದೊಂದು ಸರ್ತಿ ಏನಂತಾರೆ ನಮ್ಮದು ಮೂಡ್ ಚಂದಿರಲ್ಲ, ಏನೋ ಒಂದೊಂದು ಸರ್ತಿ ಬೇರೆ ಕೆಲಸ ಇರ್ತಾವಲ್ವ, ಹಾಗಾಗಿ ನಾನು ಇಷ್ಟು ದಿನ ವ್ಲಾಗ್ ಹಾಕಿಲ್ಲ. ಅದು ಯಾಕೆ ಎದ್ರ ಸಲುವಾಗಿ ಹಾಕಿಲ್ಲ ಅಂತ ನೆಕ್ಸ್ಟ್ ವೀಡಿಯೋದಾಗ ಅಲ್ಲಿ ಮತ್ತೆ ಯಾವಾಗಾರ ಹೇಳ್ತೀನಿ, ಓಕೆನಾ? ಇನ್ನು ಇವತ್ತು ಬಂದು ಬೆಳಗ್ಗೆನೇ ಎದ್ದು ಅಮ್ಮಗ ಸ್ಕೂಲಿಗೆ ಕಳ್ಸಿ ಬಂದೀನಿ. ಯಾಕಂದ್ರೆ ಅಡುಗೆ ಎಲ್ಲ ಮಾಡೀನಿ, ಅನ್ನ ಹೀರೆಕಾಯಿ ಪಲ್ಯ ಮಾಡಿ. ಇನ್ನು ಅಮ್ಮಗೂ ಇವತ್ತು ಟ್ರೆಡಿಷ್ನಲ್ ಡ್ರೆಸ್ ಇತ್ತು. ಈಗ ದಸರಾ ಹೊಂಟದಲ್ವ, ನಂಬಲ್ಲೆಲ್ಲ ದಸರಾ ಮಾಡಿದ್ರೆ ಇಲ್ಲೆಲ್ಲ ಬದ್ಕಮ್ಮ ಮಾಡ್ತಾರೆ, ಅಂದ್ರೆ ಹೂವಿಂದು ಬದ್ಕಮ್ಮ ಅದು ಮಾಡ್ತಾರೆ. ಹಾಗಾಗಿ ಇವತ್ತು ಬದ್ಕಮ್ಮ ಸೆಲೆಬ್ರೇಷನ್. ಇನ್ನು ಲಾಸ್ಟ್ ಡೇ ಸ್ಕೂಲು, ಇವತ್ತು ಎಕ್ಸಾಮ್ ಅದ, ಮತ್ತು ಬದ್ಕಮ್ಮ ಸೆಲೆಬ್ರೇಷನ್ ಅದ. ಹಾಗಾಗಿ ಆಕಿಗೆ ಮುಂಜಾನೆ ಎದ್ದು ರೆಡಿ ಹಾಕಿ ಎಲ್ಲ ರೆಡಿ ಮಾಡಿ ಟ್ರೆಡಿಷ್ನಲ್ ಡ್ರೆಸ್ ಹಾಕಿ ಎಲ್ಲ ರೆಡಿ ಮಾಡೋದ್ರಾಗ ಲೇಟಾಗಿ ಹೋಗಿತ್ತು. ಹಾಗಾಗಿ ನಾವು ಟಿಫಿನ್ ಅದು ಏನೂ ಮಾಡಿರಲಿಲ್ಲ. ಜಾನು ಒಂದು ಸ್ವಲ್ಪ ತಿಂದಳು, ಆಕೆ ಭೀ ಟಿಫಿನ್ ಮಾಡಿಳು. ಅದ್ರ ಸಲುವಾಗಿ ನಾನು ಈಗ ಆಕೆ ಕಳಿಸಿ ಬಂದು ಮತ್ತು ಸ್ವಲ್ಪ ಲೇಟೇ ಆಯಿತು. ಸ್ಕೂಲ್ನಾಗ ಸ್ವಲ್ಪ ಟೀಚರ್ಸ್ ಕೂಡ ಅದು ಮಾತಾಡೋದಿತ್ತು. ಹಾಗಾಗಿ ಲೇಟಾಗಿ ಮನೆಗೆ ಬಂದು ದೋಸೆ ಹಾಕ್ಲತ್ತೀನಿ. ಆ್ಯಕ್ಚುಲಿ ಇದು ಬಂದು ಚೀಸ್ ದೋಸೆ ಹಾಕ್ಲತ್ತೀನಿ ನಾನು. ಆ್ಯಕ್ಚುಲಿ ನನ್ನ ಮಕ್ಕಳಿಬ್ಬರು ಜಾಸ್ತಿ ದಿನ ಹಿಡ್ದು ಕೇಳತ್ತಿರು ಚೀಸ್ ಅಂದ್ರೆ ಪಿಜ್ಜಾ ಮಾಡು ಪಿಜ್ಜಾ ಮಾಡು ಅಂತ. ಆ್ಯಕ್ಚುಲಿ ಪಿಜ್ಜಾ ಮಾಡಮಂತ ಚೀಸ್ ತಂದಿದ್ದ. ಅದು ಏನಾಗ್ಯದಪ್ಪ ಅಂದ್ರೆ ಮೊನ್ನೆ ಊರಿಗೆ ಹೋಗಿದ್ದೇವಲ್ವ ನಾವು, ಊರಿಗೆ ಹೋದಾಗ ಫ್ರಿಜ್ನಾಗ ಇಟ್ಟು ಹೋಗಿದ್ದ. ಫ್ರಿಜ್ಜು ಸ್ವಲ್ಪ ಓಪನ್ ಇತ್ತು, ನೋಡಿಕೊಂಡೇ ಇರಲಿಲ್ಲ. ಅದ್ರದ್ದೆಲ್ಲ ವೀಡಿಯೋ ಮಾಡೀನಿ, ಫ್ರಿಜ್ಜು ವೀಡಿಯೋ ಮಾಡೀನಿ. ಅಂದ್ರೆ ಊರ್ಲಿಂದ ಬಂದ ಮೇಲೆ ಊರಾಗಿಂದೆಲ್ಲ ವೀಡಿಯೋ ಮಾಡಿದ್ದೆ, ಬಟ್ ಎಡಿಟಿಂಗ್ ಮಾಡಿ ಹಾಕ್ಲಿಕ್ಕಾಗಿಲ್ಲ. ಅವು ವೀಡಿಯೋಗಳು ಭೀ ನಾನು ಡಿಲೀಟ್ ಮಾಡಿ ಹಾಕೀನಿ. ಹಾಗಾಗಿ ಈಗ ಮತ್ತೆ ಹೊಸದಾಗಿ ಸ್ಟಾರ್ಟ್ ಮಾಡೀನಿ. ಆ್ಯಕ್ಚುಲಿ ಚೀಸು ನಮ್ಮ ಜಾನು ನೋಡಿ ಅದು ಏನೋ ಸ್ವೀಟ್ ಅದ, ವೈಟ್ ಇರ್ತದಲ್ವ, ಆಯಿತು, ಮತ್ತು ಕ್ಯೂಬ್ ಸೈಜ್ನಾಗ ಅದ, ಅದು ಸ್ವೀಟ್ ಅದ ಅಂತಂದು ನಿನ್ನೆ ಒಂದು ಚೀಸ್ ತೊಗೊಂಡು ಹೋಗಿ ಆಂಟಿ ಮನೆ ಹೋಗಿ ಕುಂತು ತಿನ್ನತ್ತಾಳ. ಅದ್ರ ಸಲುವಾಗಿ ಅದು ಕಸ್ಕೊಂಬಂದಿನಿ. ಯಾಕಂದ್ರೆ ಅದು ಎಣ್ಣೆ ಎಣ್ಣೆ ಇರ್ತದಲ್ವ, ಅದು ತಿಂದು ಮತ್ತೆ ಏನರ ಕೆಮ್ಮ್ಯಾಳ್ಗಿನ ಅಂತಂದು ಅದೇ ಚೀಸ್ಲಿಂತ ದೋಸೆ ಹಾಕ್ಕೊಟ್ಟಿನಿ ಇವತ್ತು. ಜಾನು ಅಮ್ಮಗೆ ಹಾಕ್ಕೊಟ್ಟಿನಿ ಫಸ್ಟು. ಅಮ್ಮು ತಿಂದು ಹೋಗ್ಯಾಳ. ಇನ್ನು ಬಂದ ಮೇಲೆ ಸ್ಕೂಲಿಂದ ಆಕಿಗೆ ಬಿಟ್ಟು ಬಂದ ಮೇಲೆ ಇನ್ನು ನಾನು ಹಾಕ್ಲತ್ತೀನಿ. ಇನ್ನೊಂದು ಸ್ವಲ್ಪ ಇತ್ತು, ಸ್ವಲ್ಪ ಮೆಲ್ಟ್ ಆಗ್ಯದ ಅದು, ಹೊರಗಿಟ್ಟಿದ್ದ ಫ್ರಿಜ್ನಾಗಿಂದು. ಅಮ್ಮಗೆ ಹಾಕ್ಕೊಟ್ಟಿದ ಮೇಲೆ ಹೊರಗಿಟ್ಟು ಹೋಗಿನಲ್ವ, ಅದ್ರ ಸಲುವಾಗಿ ಅದು ಮೆತ್ತಗಾಗ್ಯದ. ಹಾಗಾಗಿ ನನ್ಗೆ ಅಷ್ಟೊಂದು ಅದು ತುರಿಲಾಕ ಬರಲಾಗ್ಯದ. ಹಾಗಾಗಿ ಒಂದು ಹಾಗೆ ಡೈರೆಕ್ಟ್ ಒಂದೆರಡು ದೋಸೆ ಚೀಸ್ಲಿಂತ ಹಾಕೀನಿ, ಸ್ವಲ್ಪ ಸ್ವಲ್ಪ ಹಾಕೀನಿ. ನಂಗೆ ಅಷ್ಟೊಂದು ಗೊತ್ತಿಲ್ಲ ಅದು ಬಟರು ಮತ್ತು ಚೀಸು ಅವೆಲ್ಲ ಹೋಗಲ್ಲ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಹಾಕಿ ಅದು ಚೀಸ್ ಕ್ಯೂಬ್ ಖಲಾಸ್ ಮಾಡಿ ಹಾಕೀನಿ. ನಾ 3 ದೋಸೆ ಹಾಕೊಳತ್ತೀನಿ ಆ್ಯಕ್ಚುಲಿ. ಯಾಕಂದ್ರೆ ನನಗೊಂದು ಎರಡು, ನಮ್ಮ ಜಾನು ಒಂದು ತಿಂತಾಳೆ, ತಿಂದರು ಕಂಪಲ್ಸರಿ ಆಕಿ ಅವ್ರ ಅಕ್ಕನ ಕೂಡ ಉಳ್ಳಿ, ಪಪ್ಪನ ಕೂಡ ಉಳ್ಳಿ, ಮತ್ತು ನನ್ನ ಕೂಡ ಭೀ ಉಣ್ತಾಳೆ. ಹಾಗಾಗಿ ಒಂದು 3 ದೋಸೆ ಹಾಕೀನಿ. ಒಂದೆರಡು ದೋಸೆ ಹಾಕಿ ನಾನು ತೊಗೊಂಡು ತಿನ್ಲಕ್ಕ ತೊಗೊಂಡು ಹೋಗ್ತೀನಿ. ಇನ್ನು ಇದೊಂದು ಲಾಸ್ಟ್ ದೋಸೆ ಇರ್ತದಲ್ವ, ಅದೇ ಥರ ಹಾಕಿ ಡೈರೆಕ್ಟು ತಿರುವಿ ಬಿಡ್ತೀನಿ. ಅಂದ್ರೆ ಹಂಚಿನ ಮೇಲೆ ಇಟ್ಬಿಡ್ತೀನಿ, ಅದು ಸ್ವಲ್ಪ ಕ್ರಿಸ್ಪಿ ಆಯ್ತದ. ಹಾಗಾಗಿ ಇದೊಂದು ದೋಸೆ ಹಂಚಿನ ಮೇಲೆ ಇಟ್ಬಿಡ್ತೀನಿ. ಇನ್ನು ಇವತ್ತೊಂದು ಸ್ವಲ್ಪ ಕೆಲಸ ಭೀ ಅದ, ಹಾಗಾಗಿ ಸ್ವಲ್ಪ ಹೊರಗೆ ಅದು ಹೋಗೋದದ. ಇನ್ನು ಇವತ್ತಿಂದು ಫುಲ್ಲು ವ್ಲಾಗ್ ನೋಡಿರಿ ಕಂಟಿನ್ಯೂ, ಓಕೆನಾ? ಇನ್ನು ಯಾರ್ಯಾರೆಲ್ಲ ನನ್ನ ವೀಡಿಯೋ ಅಲ್ಲಿ ನನ್ನ ಚಾನಲಲ್ಲಿ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನು ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ, ಆಲ್ ಅಂತ ಹೊಡೆದ್ರೆ ನಾನು ಮಾಡೋ ವೀಡಿಯೋಗಳೆಲ್ಲ ನಿಮ್ಮ ಫೋನ್ ನೋಟಿಫಿಕೇಷನ್ ಬರ್ತಾವೆ, ಓಕೆನಾ? ಇನ್ನು ನಮ್ಮ ಜಾನು ಇವತ್ತು ಒಂದು ಸ್ಟಾರ್ಟ್ ಮಾಡ್ಯಾಳ. ಯಾರ ಒಂದು ಹೇಳೋರಲ್ಲ, ಆಕಿ ಜಾನುಗೂ ಅಮ್ಮಗೂ ಟ್ರೆಡಿಷ್ನಲ್ ಡ್ರೆಸ್ ಹಾಕಿನಲ್ಲ, ಲಂಗ ಜಾಕೆಟ್ ಅಂದ್ರೆ ಲಂಗ ಪೋಲ್ಕ ಹಾಕೊಂಡು ಹೋಗಂದ್ರೆ ಆಕಿ ನಾನು ಇಲ್ಲ ನಂಗೆ ಫ್ರಾಕು ಹಾಕು ಅಂತಂದು ಫ್ರಾಕೆ ಹಾಕೊಂಡು ಹೋಗ್ಯಾಳ. ಈಕಿ ಅದನ್ನು ಈಕಿ ಎದ್ದಿದ್ದಿಲ್ಲ ಇನ್ನೂ ಅವಾಗ. ಆಕಿ ಹಾಕೊಂಡು ರೆಡಿ ಆಗಿದ್ಮೇಲೆ ಎದ್ದಳು, ನನಗೆ ಭೀ ಅಂಥವೇ ಹಾಕಂದಳು. ಇನ್ನು ಈಕಿ ಲೇಟ್ ಮಾಡಿ ಎದ್ದಿದ ಸಲಕ ಸ್ನಾನ ಅದು ಏನೂ ಮಾಡಿಸಿರ್ಲಿಲ್ಲ. ಹಾಗಾಗಿ ಇನ್ನು ನಾವಿಬ್ಬರು ಬಿಟ್ಟು ಬಂದ ಮೇಲೆ ಟಿಫಿನ್ ಮಾಡ್ಲತ್ತಿದ್ದೇವೆ. ಇನ್ನು ಆಕಿಗೆ ಹೋಗಿ ಕಳಿಸಿ ಬಂದು ಎಲ್ಲ ಮಾಡಿದ್ಮೇಲೆ, ಇನ್ನು ಸ್ನಾನ ಮಾಡಿಸಿದ್ಮೇಲೆ ಊಟ ಎಲ್ಲ ಮಾಡ್ದೇವೆ. ಅಂದ್ರೆ ಈಗ ದೋಸೆ ಹಾಕೊಂಡು ತಿನ್ಲತ್ತೀನಲ್ವ, ತಿಂದ ಮೇಲೆ ಆಕಿಂದು ಒಂದೇ ಒಂದು ಗೋಳು, ಅದು ಏನಂತ ಫುಲ್ಲು ವೀಡಿಯೋ ನೋಡ್ರಿ ಗೊತ್ತಾಯ್ತದ ನಿಮ್ಗೆ. ಭಾಳ ದಿನ ಮೇಲೆ ಇನ್ನು ದೋಸೆ ತಿನ್ನಿಸ್ಲತ್ತೀನಲ್ವ, ಆಕಿಗೆ ಮಿಸ್ ಆಗೋಗ್ಯದ, ಇಷ್ಟು ದಿನ ವ್ಲಾಗ್ ಹಾಕಿಲ್ಲಲ್ವ. ಆಕಿಗೆ ನಾನು ಏನು ಭೀ ಫುಡ್ಡು ವೆರೈಟಿ ಮಾಡಿಲ್ಲ. ಆ್ಯಕ್ಚುಲಿ ಒಂದು ಮಾಡಿನ ಅಷ್ಟೇ, ಡ್ರೈ ಫ್ರೂಟ್ಸ್ ಬರ್ಫಿ ಮಾಡಿದ್ದ, ಆಲ್ಮೋಸ್ಟ್ ಆಗೋಲಾಗ ಭೀ ಬಂದವ. ಅದ್ರ ವೀಡಿಯೋ ಭೀ ಮಾಡಿ ಮತ್ತು ಡಿಲೀಟ್ ಮಾಡಾಕಿನಿ. ಅಷ್ಟು ಮೂಡ್ ಖರಾಬಾಗಿತ್ತು ನನಗೆ ಇಷ್ಟು ದಿನದಾಗ, ಅದ್ರ ಸಲುವಾಗಿ ವೀಡಿಯೋ ಹಾಕಿಲ್ಲ. ಮಿಸ್ ಆಗ್ಯದ ಆಕಿಗೆ ವೀಡಿಯೋ. ಅಂದ್ರೆ ಏನರ ರೆಸಿಪಿ ಮಾಡಿ ಆಕಿಗೆ ತಿನ್ನಿಸ್ತೀನಲ್ವ, ಆಕಿ ಸೂಪರ್ ಅಂಬೋದೆಲ್ಲ ನೆನ್ಪು ಹೋಗ್ಯದ. ಹಾಗಾಗಿ ಆಕಿ ಯಾವ ಥರ ವೀಡಿಯೋದಾಗ ಸೂಪರು ಸೂಪರು ಅಂತ ಹೇಳತ್ತಾಳ ನೋಡ್ರಿ. ಮಮ್ಮಿ ಹಿಂಗೆ ಹೇಳಬೇಕು, ಮಮ್ಮಿ ಹಂಗೆ ಹೇಳಬೇಕು, ನೀನು ತಿಂದು ಹೇಳು ಅಂತಂದು ಹೇಳತ್ತಾಳ ನನಗೆ ಭೀ. ನೀ ಹಾಗೆಲ್ಲ ಚಾವ್ ಚಾವ್ ಮಾಡಿದೆ ಅಂದ್ರೆ ಹೊಡಿತಾರ ಅಂತಂದು ಹೇಳತ್ತೀನಿ. ಯಾರು ಹೊಡಿತಾರ ಅಂದ್ರೆ ಫೋನ್ನಾಗ ನೋಡೋರು ಹೊಡಿತಾರ ಅಂತ ಹೇಳೀನಿ. ಅದ್ರ ಸಲುವಾಗ ನನಗೊಂದು ಹೊಡ್ದು ತೋರಿಸ್ಲತ್ತಾಳ ಆಕಿ. ಇನ್ನು ಇಬ್ಬರು ಕುಂತು ಊಟ ಮಾಡಿದೇವಿ. ಇನ್ನು ಊಟ ಮಾಡಿ ಆಕಿ ಏನು ಮಾಡ್ಯಾಳಂದ್ರೆ ಹೋಗ್ಯಾಳ ಅವ್ರದ್ದು ಆಂಟಿ ಮನೆಗೆ ಹೋಗ್ಯಾಳ. ಆಕಿಗೆ ಎಷ್ಟು ಬೇಕೋ ಅಷ್ಟು ತಿಂತಾಳೆ, ತಿಂದು ಹೊರಗೆ ಹೋಗ್ತಾಳೆ ಅಷ್ಟೇ. ಹೋಗ್ಬಿಟ್ಟಾಳ ಅವ್ರ ಆಂಟಿ ಮನೆಗೆ. ಹೋಗಿದ್ಮೇಲೆ ಅಲ್ಲಿ ಆಂಟಿ ಏನೋ ಒಂದು ಹೇಳ್ಯಾರ, ಅದು ಬಂದು ಮನ್ಯಾಗ ನನಗದು ಬೇಕೇ ಬೇಕು ಬೇಕೇ ಬೇಕು ಅಂತ ಸ್ಟಾರ್ಟ್ ಮಾಡ್ಯಾಳ. ಅದು ಹೋಗೋಕ್ಕಿಂತ ಮುಂಚೆ ಟಿವಿ ಬೇಕಂತಂದು, ಯಾಕಂದ್ರೆ ಒಂದು ಸ್ವಲ್ಪ ತಿನ್ಕೋತ ಟಿವಿ ನೋಡ್ರೆ ನನಗೆ ಭೀ ಒಂದು ಸ್ವಲ್ಪ ತೃಪ್ತಿ ಇರ್ತದೆ. ಹಾಗಾಗಿ ಸ್ವಲ್ಪ ಫಸ್ಟ್ ಟಿವಿ ಹಚ್ಚಿ ನೋಡಿ ತಿನ್ಕೋತ ಯಾವ್ದು ಭೀ ನಾಷ್ಟ ಆದರೂ ಏನಾರು ಭೀ ಮಾಡ್ತೀನಿ. ಇನ್ನು ತಿಂದ ಮೇಲೆ ಹೊರಗೆ ಹೋಗಿ ಬಂದು ಎದ್ರ ಸಲುವಾಗಿ ಜಗಳ ಆಡತ್ತಾಳ ನೀವೇ ನೋಡಿರಿ. ನನ್ಗರ ಸಾಕು ಸಾಕಾಗೋಗಿತ್ತು. ಬೇಕು ಏನು chain?
ఉంది వదినా, signal is all right, but ఉదయం నుంచి తిరుగుతూ ఉన్నందువల్ల బ్యాటరీ కొంచెం లో అయింది.
ಹಾಂ, ಏನು ಏನು ನೀ ಪೈಲೆ ನಿಂದ್ರ, ನಂಗೆ ಏನು ಬೇಕು ನಿಂಗೆ ಫಸ್ಟ? ಏನು ಬೇಕು? ಆ ಆಂಟಿ ಏನು ಚೈನು? ಯಾವ್ದು ಆಂಟಿ ಬಲ್ಲವ ನಿನಗೂ ಬೇಕಾ? ಆಂಟಿ ಏನು ಹೇಳ, ಆಂಟಿ ಏನಂತ ಹೇಳ ನಿಂಗೆ ಫಸ್ಟ್?
ಯಾ ಚೈನು? ಹಾಂ,
ಎಲ್ಲ ಚೇನ್ ಬೇಕು.
ಚೈನ್ ಬೇಕು ಕಾಲಾಗಿಂದು, ಕಾಲಾಗಿಂದ ಕೊಳ್ಳಾಗಿಂದ?
ಕಾಲಾಗ.
ಈಗ ಯಾಕ, ಈಗ ಯಾಕ ಚೈನ? ಯಾಕ ಅದೇ ಯಾಕ ಚೈನ್ ಬೇಕು ಹೇಳಿ ನೀ ಫಸ್ಟ್. ಹಾಂ, ಏನು ಬೇಕು? ಅದೇ ಯಾಕೆ ಬೇಕು ಈಗ ನಿನಗೆ? ಅದೇ ಯಾಕ ಯಾಕ ಬೇಕು ಅಂದ್ರೆ ಯಾಕ? ಎಲ್ಲಿಗಾರ ನಡೆದಿದೆ? ಎಲ್ಲಿಗೆ? ಆಂಟಿ ಬಲಿಕಿ. ಆಂಟಿ ಬಲಿಕ್ ನಡೆದ್ರೆ ನೀ ಚೈನ್ ಹಾಕೊಂಡು ಹೋಗ್ಬೇಕು. ಹಾಂ, ಅದೇನದು ಬಾಯಾಗ ಇಟ್ಕೊಂಬದು? ಏನದು ತಿಂಬದದ? ತಿನ್ನು ಮೇಲಿ ಗಪ್ಪ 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 ಮೇಲಿ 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 ಬೀಟ್ ತಿಳಿ ಬೀಟ್ ಫಸ್ಟ್ ಅಂದ. ಬ್ಯಾಡ್ ಗರ್ಲ್ ಅಲ್ಲತಿ ಜಾನು. ಹತ್ ಚೈನ್ ಅಂತ ಚೈನ್ ಇಲ್ಲೇ ಮನೆಗಿಲ್ಲ. ನಿನ್ನ ಚೈನ್ ಮಾರಾಕಿನ ಮಂದಿ ಕೊಟ್ಟಕಿನ. ಈಗ ಚೈನ್ ಯಾಕೆ ಬೇಕು ನಿನಗ? ಒಣ ಮನ್ಯಾಗೇನು ಸಿಂಗರ್ ಮಾಡ್ಕೊತ ಇರ್ತಿ? ಸಾಲಿಗೆ ಗೀಲಿಗೆ ಹೋಯ್ತೀನಿ? ಹಾಂ, ಸ್ಕೂಲಿಗೆ ಹೋಯ್ತಿ? ಒಣ ಫ್ರಾಕ್ ಹಾಕೋ, ಚೈನಾ ಹಾಕೋ, ಅದ್ರಾಗೆ ಇರ್ತಿ. ಹ್ಞೂ, ಈಗ ಅಮ್ಮು ಫ್ರಾಕ್ ಹಾಕೊಂಡಾಳ ಅಂತ ಫ್ರಾಕ್ ಕೇಳಿದೆ. ಈಗ ಆಂಟಿ ಚೈನಾ ಅಲ್ಲತ್ತಾಳ ಅಂತಂದು ಚೈನಾ ಕೇಳು. ಇನ್ನು ಮಂದಿ ಏನರ ಕೇಳ್ತಾರ ಅದು ಕೇಳು. ಒಯ್ದು ಅವ್ರಿಗೆ ಕೊಡ್ತೆ ಹೆಂಗೆ? ಮತ್ತೇನು ಮಾಡ್ತಿ? ಹೆಂಗ ಹೆಂಗ? ಆ ಸೌಂಡ್ ಅದ, ಚೈನಾ ಹಾಕೊಂಡ್ರೆ ಸೌಂಡ್ ಬರ್ತದ. ಆ ಚೈನಾ ಇಲ್ಲ ಮಾರಾಕಿನ. ಬಬ್ಬಲಿಲ್ಲ ಗಿಬ್ಬಲಿಲ್ಲ. ಈಗ ಚೈನಾ ಆಯ್ತು, ಈಗ ಬಬಲ್ ಬೇಕಾಯ್ತಾ? ಹಾಂ, ಹ್ಞೂ, ಚೈನಾ ಆಯ್ತು, ಈಗ ಬಬಲ್ ಬೇಕಾಯ್ತು. ಹಾಂ, ಚೈನಾ ಇಲ್ಲ ಏನಿಲ್ಲ. ಈಗೇನು ಕಿತ್ಲತ್ತಿದಿ? ಈಗ ತಗೋ. ಈಗ ಚೈನಾ ಆಯಿತು, ಬಬಲ್ ಆಯಿತು, ಈಗ ನನ್ನ ಸೀರೆ ಸ್ಟೋನ್ ಕಿತ್ತು. ಏಯ್ ಬಾಯ ತಾಯಿ ಕಡೆ ತಾ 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 ಹೊಡೆದು ಮಾರಿ ಉಬ್ಬಿಸ್ತೀನ ಈಗ. ತಾ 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 ಬಾಯಾಗ ಹಾಕೊಂಡೆ ಅಂದ್ರೆ ರಪ್ಪನ್ ಬಡಿತೀನ. ಕೇಳ ಹೊಂಟದನಿ ನುಂಗ್ರು ಹೊಟ್ಯಾಗ ಬೋವು ಆಯ್ತಾವ. ಸುಮ್ಮ ಆಟ ಆಡ್ಬೇಕು ಅಷ್ಟು ತಿಲ್ಲದ್ರ ಬೀಟ್ ಕೊಡು ನೀ ಫಸ್ಟು.
ನೋಡಿ ನಿನಗೆ ಹ್ಯಾಂಗೆ ಮಾಡ್ತೀನಿ ನಾನು. ಹ್ಞೂ, ಕಣ್ಣಾಗ ಖಾರ ಹಾಕ್ತೀನಿ.
ಇಲ್ಲಿ.
ಕಣ್ಣಾಗ.
ಭಯ.
ಹಾಂ, ಬಾಯಾಗ ಹಾಕಬೇಕು, ಕಣ್ಣಾಗ ಬೇಡ.
ಭಯ.
ಯಾಕ?
ಭಯ ಕೋಳಿ.
ಬಾಯಾಗ ಹಾಕೋರ್ ನೀರು ಕುಡಿತಿ, ಕಣ್ಣಾಗ ಹಾಕೋರ್?
ಭಯ.
ಹಾಂ, ಹಾಕ್ತೀನಿ.
ಕಾನ್ ಕಾನ್. ಮಮ್ಮಿ ಇಂಗು.
ಏನು
ಮಮ್ಮಿ.
ಹೆಂಗ?
ಮಮ್ಮಿ ಮಮ್ಮಿ ಇಂಗು.
ಕಣ್ಣಾಗ ಹಾಕೋರ್ ಕಣ್ಣು ಹೋಯ್ತಾ, ಮಮ್ಮಿ ಅಲ್ಲಿ ಮಮ್ಮಿ ಎಲ್ಲಿ ಅಂತಿ. ಅದರ ನೆಟ್ಟಗೆ ಹೇಳ ಬರ್ತಾವ ಮೂಕಿ ಹಿ ಹಿ ಅಂತ. ನಿಮ್ಮ ಮೂಕಿದ್ದಿ ಮಾತು ಬರ್ತಾವ?
ಓಕೆ.
ಮೂಕಿದ್ದಿ, ವೆರಿ ಗುಡ್. ಮಾತೇ ಬರ್ಲಾಗ್ಯಾವಲ್ಲ. ತೋಲ್ ನಾಟಕ ಮಾಡತ್ತಿದ್ದು ಏನಿಲ್ಲ ನಿನಗೆ, ಆಟ ತೋಲ್ ಆಟ ಆಡ್ಲತ್ತೀನಿ.
ಮಮ್ಮಿ. Mummy mummy mummy.
ಏನು
ಮಮ್ಮಿ, ನಾ ತಾನ ನಾ ತೋಳೆ ತೋಳೆ ಹಾಕು.
ಏನು ತೋಲೆ ತೋಲೆ ಹಾಕು?
ಚಟ್ನಿ ತೋಳೆ ತೋಳೆ ಹಾಕು.
ಚಟ್ನಿ ಆಯ್ತು, ದೋಸೆ ಆಯ್ತು, ಎಲ್ಲ ಆಯ್ತು.
ಹ್ಮ್.
ದೋಸೆ ಮಾಡಲ್ಲ, ಏನೂ ಮಾಡಲ್ಲ. ದೋಸೆ ಇಡ್ಲಿ ಈ ಥರ ಏನಾರ ಮಾಡ್ರೆ ಸ್ವಲ್ಪ ಕಿಚನ್ ಎಲ್ಲ ಮೆಸ್ಸಿ ಆಗಿ ಹೋಯ್ತದ ಮತ್ತು ಆಯ್ಲಿ ಆಯ್ಲಿ ಆಗಿರ್ತದೆ. ಅದ್ರ ಸಲುವಾಗಿ ಫಸ್ಟ್ ಗ್ಯಾಸ್ ಕ್ಲೀನಿಂಗ್ ಮಾಡ್ಕೊಳತ್ತೀನಿ ನಾನು. ಗ್ಯಾಸ್ ಕ್ಲೀನಿಂಗ್ ಮಾಡ್ಕೊಂಡ್ಮೇಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡತ್ತೀನಿ, ಓಕೆನಾ ಫ್ರೆಂಡ್ಸ್? ಹೀಗೆ ಸ್ನಾನ ಮುಗೀತು. ಇನ್ನು ಜಾನುಗೆ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡ್ಕೊಂಬಂದು ಪೂಜೆ ಭೀ ಮಾಡೀನಿ ಇವತ್ತು. ಇನ್ನು ಪೂಜೆ ಮಾಡೀನಿ, ಬಟ್ ಬಟ್ಟೆ ಹಾಕ್ಬೇಕು ಈಗ ವಾಷಿಂಗ್ ಮಿಷಿನ್ಕ. ಯಾಕಂದ್ರೆ ನಂಗೆ ಸ್ವಲ್ಪ ಕೆಲಸ ಅದ, ಹೊರಗೆ ಹೋಗೋದು, ಸ್ಕೂಲಿಗೆ ಹೋಗಿ ಬರಬೇಕು ಅಂದ್ರೆ ಅಮ್ಮಂದು ಹಳಿ ಸ್ಕೂಲಿಗೆ ಹೋಗಿ TC ಅದು ತರೋದದ. ಅದ್ರ ಸಲುವಾಗಿ ನಾನು ಸ್ಕೂಲಿಗೆ ಹೋಗಬೇಕು. ಅದ್ರ ಸಲುವಾಗಿ ಫಸ್ಟ್ ವಾಷಿಂಗ್ ಮಿಷಿನ್ದಾಗ ಬಟ್ಟೆ ಹಾಕ್ತೀನಿ. ಆ್ಯಕ್ಚುಲಿ 2-3 ದಿನದ ಹಿಡಿದು ನಾನು ಕೈ ಮೇಲೆ ಒಗಿಲತ್ತೀನಿ, ವಾಷಿಂಗ್ ಮಿಷಿನ್ದಾಗ ಬಟ್ಟೆ ಹಾಕಿಲ್ಲ. ಇನ್ನು ಇವತ್ತು ಸ್ವಲ್ಪ ಮಾಡ ಭೀ ಅದ ಹಾಗೆ. ಮತ್ತು ಈಗ ಸ್ಕೂಲಿಗೆ ಹೋಗ್ಬೇಕಲ್ವ, ಅದ್ರ ಸಲುವಾಗಿ ನಾನು ವಾಷಿಂಗ್ ಮಿಷಿನ್ದಾಗ ಬಟ್ಟೆ ಹಾಕಬೇಕು. ಇನ್ನು ಬಟ್ಟೆ ಹಾಕಿ ರೆಡಿಯಾಗಿ ಸ್ಕೂಲಿಗೆ ಹೋಗಿ ಬರ್ತೀನಿ. ಯಾಕಂದ್ರೆ ಸ್ವಲ್ಪ TC ಸಲುವಾಗಿ, TC ಮತ್ತು ಬೋನಫೈಡ್ ಸಲುವಾಗಿ ಥೋಡ ಪ್ರಾಬ್ಲಮ್ ಆಗ್ಲತ್ತದ. ಅದ್ರ ಸಲುವಾಗಿ ಹೋಗಿ ಇವತ್ತು ಮಾತಾಡಿ ತೊಗೊಂಡು ಬರೋದದ. ಆ್ಯಕ್ಚುಲಿ ಇದಕ್ಕೆ ಹಿಡ್ದು ನಾನು ಒಂದು 7-8 ಸರಿ ಹೋಗಿ ಹೊಂಟೀನಿ. ಅದು ಎದ್ರ ಸಲುವಾಗಿಲ್ಲ ಅಂತಂದು ಫಸ್ಟು TC ನನ್ನ ಕೈಯಾಗ ಬರಲಿ, ಆವಾಗ ನಿಮ್ಗೆಲ್ಲರಿಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಆವಾಗ ಇದ್ರ ಬಗ್ಗೆ TC ಬಗ್ಗೆ ಮಾತಾಡ್ತೀನಿ, ಒಂದು ಸ್ಕೂಲ್ ಬಗ್ಗೆ ಮಾತಾಡ್ತೀನಿ, ಓಕೆನಾ? ಈಗ ಫಸ್ಟು ನಾನು ವಾಷಿಂಗ್ ಮಿಷಿನ್ದಾಗ ಬಟ್ಟೆ ಹಾಕ್ತೀನಿ. ಆ್ಯಕ್ಚುಲಿ ಇವತ್ತು ಭೀ ಕೈ ಮೇಲೆ ಹೋಗ್ದು. ಆ್ಯಕ್ಚುಲಿ ಇವತ್ತಂತ್ರ ನಾನು ಎಲ್ಲ ಖೌಂದಿಗಳು ಒಗಿಬೇಕು, ಯಾಕಂದ್ರೆ ದಸರಾ ಹೊಂಟದಲ್ವ, ಕ್ಲೀನಿಂಗ್ ಎಲ್ಲ ಮುಗ್ದದ. ಅಂದ್ರೆ ಜಾಸ್ತಿ ಏನು ಮಾಡಿಲ್ಲ ನಾನು ಆ್ಯಕ್ಚುಲಿ. ಶ್ರಾವಣಕ್ಕಿಂತ ಮುಂಚೆನೇ, ಅಂದ್ರೆ ಶ್ರಾವಣ ಇನ್ನೇನು ಒಂದು 4-5 ದಿನದಾಗ ಮುಗೀತದಂದ್ರೆ ನಾನು ಆಲ್ರೆಡಿ ಮಾಡಿದ್ದ ಕ್ಲೀನಿಂಗು. ಹಾಗಾಗಿ ನಾನು ಸ್ವಲ್ಪ ಮ್ಯಾಲ ಮ್ಯಾಲ ಕ್ಲೀನಿಂಗ್ ಮಾಡ್ಕೊಂಡೀನಿ. ಇನ್ನು ಬಟ್ಟೆ ಭೀ ನಾನು ಸುಮ್ಮ ನಮ್ಮದು ಡೈಲಿ ವೇರ್ಸು ಮತ್ತು ಹೊಂದಿಗಳಷ್ಟೇ ಬಟ್ಟೆ ಒಗ್ಯೋದದ. ಇವತ್ತು ಒಗಿಬೇಕಂದಿದ, ಬಟ್ ಕೆಲಸ ಭೀ ಅದ, ಹಾಗೆ ಹೊರಗೆ ಮಾಡಾಗ್ಯದ ಫುಲ್ಲು. ಡೈಲಿ ಮುಂಜಾನೆ ಹೇಳತನೇ ಫುಲ್ಲು ಬಿಸಿಲು ಹೊಂಟದ. ಬಟ್ ಮತ್ತೆ ಬಟ್ಟೆ ಒಗಿಬೇಕು, ಎಲ್ಲ ಕೆಲಸ ಮುಗ್ದು ಸ್ಕೂಲಿಗೆ ಕಳ್ಸಿದ ಮೇಲೆ ಅನ್ನೋ ತನಕ ಮತ್ತು ಮಳೆ ಮೋಡ ಆಲತ್ತದ, ಅದ್ರ ಸಲುವಾಗಿ ಒಗ್ಲಕ್ಕಾಗಲ್ಲಾಗ್ಯದ. ಇನ್ನು ನಾಳೆಗೆ ಸಂಡೇ ಅಲ್ವಾ, ಇನ್ನು ಅಮ್ಮಗೂ ಲಾಸ್ಟ್ ಡೇ ಸ್ಕೂಲ್ ಇವತ್ತು. ಇನ್ನು ಅವ್ರ ಬಳಿ ಬದ್ಕಮ್ಮದು ಮಾಡತ್ತಾರ ಅಂದ ಸಲುವಾಗಿ ಇವತ್ತು ಟ್ರೆಡಿಷ್ನಲ್ ಆಗಿ ರೆಡಿಯಾಗಿ ಹೋಗ್ಯಾಳ ಅಮ್ಮು. ಹಾಗಾಗಿ ಅದ್ರ ಸಲುವಾಗಿ ಇವತ್ತು ಏನಂತಾರ ಬೇರೆ ಕೆಲಸ ಅಂದ್ರೆ ಆಕಿಗೆ ರೆಡಿ ಮಾಡೋದ್ರಾಗೆ ಟೈಮ್ ಆಗಿತ್ತು. ಹಾಗಾಗಿ ನಾನು ಬಂದ ಮೇಲೆ ಎಲ್ಲ ಕೆಲಸ ಮಾಡ್ಕೊಂಡಿನಿ. ಏನು ಕೆಲಸ ಇರಲಿಲ್ಲ, ಅಡುಗೆ ಹಂಗ ಭೀ ಮುಗ್ದಿರ್ತದ. ಇನ್ನು ಅದ್ರ ಈಗ ವಾಷಿಂಗ್ ಮಿಷಿನ್ದಾಗ ಬಟ್ಟೆ ಹಾಕಿ ನಾ ಬಟ್ಟೆ ಒಗ್ಲಕ್ಕಂತೂ ನಾಳೆಗೆ ಸಂಡೇ ಇರ್ತದಲ್ವ, ಅಮ್ಮಗೆ ಲಾಸ್ಟ್ ಡೇ ಸ್ಕೂಲ್, ಆಕಿನ ಸ್ಕೂಲ್ ಬ್ಯಾಗ್ ಆಗಲಿ, ಲಂಚ್ ಬ್ಯಾಗ್ ಆಗಲಿ, ನನ್ನ ಮನೆಯವ್ರ ಯೂನಿಫಾರ್ಮ್ ಆಗಲಿ, ಆಕಿಂದು ಯೂನಿಫಾರ್ಮ್ಗಳು ಇವತ್ತು ಆಲ್ರೆಡಿ 2 ಪೇರ್ಸ್ ಬಿದ್ದಾವ. ನಿನ್ನೆ 1 ಪೇರ್ ಒಗ್ದೀನಿ, 3 ಜೋಡ ಅಂದ್ರೆ ಒಂದು ಡ್ಯಾನ್ಸ್ ಕ್ಲಾಸಿಂದು, ಒಂದು 2 ಸ್ಕೂಲ್ ಡ್ರೆಸ್, ಅದ್ರಾಗ ಒಂದು ಡ್ರೆಸ್ ಒಗ್ದೀನಿ, ಇನ್ನೊಂದು 2 ಡ್ರೆಸ್ ಅವ, ಅಂದ್ರೆ ಬಟ್ಟೆಗಳವ ಇವತ್ತು ನಾವು ಬಿಟ್ಟಿವೆಲ್ಲ, ಅವೆಲ್ಲ ವಾಷಿಂಗ್ ಮಿಷಿನ್ದಾಗ ಹಾಕಿ ನಾನು ರೆಡಿಯಾಗಿ ಫಸ್ಟು ಸ್ಕೂಲಿಗೆ ಹೋಗಿ ಬರ್ತೀನಿ. ಯಾಕಂದ್ರೆ ಈಗ ಹೊಸ ಸ್ಕೂಲ್ನಾಗ ಭೀ TC ಬೋನಫೈಡು ಇವತ್ತೇ ಕೇಳತ್ತಾರ, ಅದ್ರ ಸಲುವಾಗಿ ಲಾಸ್ಟ್ ಇವತ್ತೇ ಸಬ್ಮಿಟ್ ಮಾಡಬೇಕು. ಅದ್ರ ಸಲುವಾಗಿ ನಾನು ಅದು ಹೋಗಿ ಬರಬೇಕು. ಅದು ಈಗ ಫಸ್ಟ್ ಇದೆಲ್ಲ ಕೆಲಸ ಮುಗಿಸ್ಕೊಂಡು ಅಂದ್ರೆ ವಾಷಿಂಗ್ ಮಿಷಿನ್ದಾಗ ಬಟ್ಟೆ ಹಾಕ್ತಂದ್ರೆ ಹೋಗಿ ಬಟ್ಟೆ ಹಾಕಿ ಹೋದ ಅಂದ್ರೆ ನಾನು ಬರತನ ಬಟ್ಟೆ ಆಗೋಯ್ತಾವ, ಓಕೆನಾ. ಫಸ್ಟ್ ವಾಷಿಂಗ್ ಮಿಷಿನ್ದಾಗ ಬಟ್ಟೆ ಹಾಕ್ತೀನಿ. ನಮ್ಮ ಮತ್ತೆ ನಂದು ವಾಷಿಂಗ್ ಮಿಷಿನ್ ಬಗ್ಗೆ ಅಲ್ಲಿ ಕೆಲವೊಬ್ರು ಕೇಳತ್ತಾರ ಅಂದ್ರೆ ನನ್ಗೆ ಕಮೆಂಟ್ನಾಗ ಅಷ್ಟೊಂದು ಏನು ರೆಸ್ಪಾನ್ಸ್ ಬರಲಾಗ್ಯದ. ಬಟ್ ಡೈರೆಕ್ಟಾಗಿ ನನ್ಗೆ ಗೊತ್ತಿದ್ದವರು ಅಂದ್ರೆ ಗೊತ್ತಿದ್ದವ್ರು ಕಾಲ್ ಮಾಡಿ, ಮತ್ತು ಗೊತ್ತಿಲ್ಲದೆ ಇರೋರು ನಮ್ಮ ಅಕ್ಕನ ಕಡೆಂದು ಇಲ್ಲ ಬೇರೆದವ್ರ ಕಡೆಯಿಂದ ನನಗೆ ಕಾಲ್ ಮಾಡಿಸಿ ಕೇಳತ್ತಾರ ವಾಷಿಂಗ್ ಮಷಿನ್ ಬಗ್ಗೆ ಅಲ್ಲಿ. ಇನ್ನು ಯಾವುದು ಟಾಪು ಚಂದ ಇರ್ತದ, ಫ್ರಂಟ್ ಲೋಡ್ ಚಂದ ಇರ್ತದ, ಟಾಪ್ ಲೋಡ್ ಚಂದ ಇರ್ತದ, ಇನ್ನು ಯಾವ ಕಂಪ್ನಿ ತೊಗೊಂಡಿರಿ ಎಲ್ಲ ಕೇಳತ್ತಾರ. ಆ್ಯಕ್ಚುಲಿ ನಾನು ಹೇಳಿ ಅನ್ಕೋತೀನಿ, ಬಟ್ ಫುಲ್ಲು ವಾಷಿಂಗ್ ಮಿಷಿನ್ದೇ ವ್ಲಾಗ್ ಮಾಡಿಲ್ಲ. ನಿಮ್ಗೆ ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಹೇಳ್ರಿ, ನಾನು ವಾಷಿಂಗ್ ಮಷಿನ್ ಬಗ್ಗೆ ಅದ್ರದ್ದು ಏನಂತಾರ ಬಟ್ಟೆ ಯಾವ ಥರ ಬಟ್ಟೆ ಹಾಕಿ ಯಾವ ಥರ ಅದೆಲ್ಲ ಇರ್ತಾವಲ್ವ ಸೆಟ್ಟು, ಅವೆಲ್ಲ ಹೆಂಗೆ ಮಾಡ್ಕೋಬೇಕು, ಮತ್ತು ಯಾವ ಥರ ಡ್ರಮ್ ಕ್ಲೀನಿಂಗ್ ಮಾಡ್ಕೋಬೇಕು, ಮತ್ತು ಯಾವ ಥರ ವಾಷಿಂಗ್ ಮಿಷಿನ್ ಕ್ಲೀನ್ ಮಾಡ್ಕೋಬೇಕು, ಇನ್ನು ಡೈಲಿ ಒಗ್ದ ಮೇಲೆ ನಾವು ಯಾವ ಥರ ಇಟ್ಕೋಬೇಕು ವಾಷಿಂಗ್ ಮೆಷಿನ್ ಅಂತ ನಿಮ್ಗೆ ಯಾರಿಗಾನ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟ್ ಮಾಡಿರಿ, ನಾನು ಹೇಳ್ತೀನಿ. ಯಾಕಂದ್ರೆ ನನ್ಗೆ ಡೈರೆಕ್ಟಾಗಿ ವಾಷಿಂಗ್ ಮಷಿನ್ ಬಗ್ಗೆ ಇನ್ಫಾರ್ಮೇಷನ್ ಕೇಳತ್ತಾರ, ಅದ್ರ ಸಲುವಾಗಿ ಹೇಳತ್ತೀನಿ. ಇನ್ನು ನಿಮ್ಗೆ ಯಾರಿಗಾದರೂ ಡೌಟ್ ಇದ್ರೆ ಇಲ್ಲ ಯಾರಿಗಾನ ಇನ್ಫಾರ್ಮೇಷನ್ ಬೇಕಾದ್ರೆ ನನಗೆ ಕೇಳ್ರಿ, ಓಕೆನಾ. ನಾನು ಓನ್ಲಿ ವಾಷಿಂಗ್ ಮಷಿನ್ದೇ ಒಂದು ಸಪ್ರೇಟ್ ವ್ಲಾಗ್ ಮಾಡ್ತೀನಿ. ಆ್ಯಕ್ಚುಲಿ ನಾನು ವಾಷಿಂಗ್ ಮಷಿನ್ ತೊಗೊಂಡಿದ ಮೇಲೆ ನಾನು ಸಪ್ರೇಟ್ ಅದ್ರದ್ದೇ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದ. ಬಟ್ ಅವತ್ತು ಪಂಚಮಿ ಹಬ್ಬ ಇದ್ದಿದ್ದ ಸಲುವಾಗಿ ನಾನು ಅವತ್ತು ಒಂದು ವಾಷಿಂಗ್ ಮಷಿನ್ ಬಗ್ಗೆ ಮಾತಾಡಬೇಕು ಅಂದ್ರೆ ಅದ್ರ ನಾನೊಂದು ಸಂತೋಷ ಸುದ್ದಿ, ವಾಷಿಂಗ್ ಮಷಿನ್ ತೊಗೊಂಡಿದ್ದು ಅದು ಹೇಳಬೇಕಂತ ಅವತ್ತು ಹೇಳಿನ ಅಷ್ಟೇ. ನಾನು ಅದ್ರದ್ದು ಫುಲ್ ಡೀಟೇಲ್ಸು ಯಾರಿಗೆ ಭೀ ಹೇಳಿಲ್ಲ, ನಾನು ಯಾವ ವ್ಲಾಗ್ನಾಗ ಭೀ ಹೇಳಿಲ್ಲ. ಇನ್ನು ನಾನು ವಾಷಿಂಗ್ ಮಷಿನ್ ಸಲುವಾಗಿ ಸಪ್ರೇಟು ಬೋರ್ಡ್ಸು ಮತ್ತು ವೈರ್ಸು ಅವೆಲ್ಲ ಮಾಡ್ಕೊಂಡಿದ್ದೇವೆ. ಅದ್ರದ್ದು ಏನಾರ ಇನ್ಫಾರ್ಮೇಷನ್ ಬೇಕಾದ್ರೆ ನನಗೆ ಕೇಳ್ರಿ, ಓಕೆನಾ? ಈಗ ನಾನು ಫಸ್ಟ್ ಕೆಲಸ ಮುಗಿಸ್ಕೊತೀನಿ. ಆಲ್ರೆಡಿ ಒಂದು ಸ್ವಲ್ಪ ಹಾಕಿವವ ಒಳ ಬಟ್ಟೆ, ಇನ್ನೊಂದು ಸ್ವಲ್ಪ ಹಾಕ್ಲತ್ತೀನಿ. ಎಲ್ಲ ಫಸ್ಟು ಬಟ್ಟೆ ಹಾಕೋಬೇಕಲ್ವಾ. ಹೀಗೆ ಆ್ಯಕ್ಚುಲಿ ಒಂದು ವ್ಲಾಗೇ ಮಾಡ್ತೀನಿ ಅಂತ ಹೇಳ್ತೀನಿ, ಬಟ್ ಇದ್ರಾಗೆ ಎಲ್ಲ ಹೇಳತ್ತೀನಿ. ಮಾಡಿದಾಗ ಕೇಳ್ರಿ, ನಿಮ್ಗೆ ಯಾರಿಗಾನ ಇಂಟ್ರೆಸ್ಟ್ ಇತ್ತಂದ್ರೆ, ಓಕೆನಾ? ವಾಷಿಂಗ್ ಮಿಷಿನ್ ಅದಲ್ವಾ, ವಾಷಿಂಗ್ ಮಿಷಿನ್ಗೆ ಲಿಕ್ವಿಡ್ ಯೂಸ್ ಮಾಡ್ರೆ ಚಂದ, ಇನ್ನು ಪೌಡರ್ ಯೂಸ್ ಮಾಡ್ರೆ ಚಂದ, ಇನ್ನು ಅದ್ರದ್ದು ಕ್ಲೀನಿಂಗ್ ಸಲುವಾಗಿ ನಾವು ಏನೇನು ಯೂಸ್ ಮಾಡಬೇಕು ಅದೆಲ್ಲ ಡೀಟೇಲ್ಸು ನಾನು ಕಂಪಲ್ಸರಿ ಒಂದು ಬ್ಲಾಗ್ ಮಾಡ್ತೀನಿ. ಬಟ್ ನಿಮಗೆಲ್ಲ ಇಂಟ್ರೆಸ್ಟ್ ಇದ್ರೆ, ಯಾರ್ಯಾರು ವಾಷಿಂಗ್ ಮಿಷಿನ್ ಬಗ್ಗೆ ಕೇಳಬೇಕು ಅಂದ್ರೆ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದ್ರೆ ನನಗೆ ಕಮೆಂಟ್ ಮಾಡಿರಿ. ಯಾಕಂದ್ರೆ ನೀವು ಕಮೆಂಟ್ ಮಾಡೋದ್ರಲಿಂತೆ ನನಗೆ ಭೀ ಇನ್ನಷ್ಟು ವೀಡಿಯೋ ಮಾಡಬೇಕು, ಇದ್ರ ಬಗ್ಗೆ ಕೇಳತ್ತಾರಪ್ಪ, ಇದ್ರದ್ದು ಬಗ್ಗೆ ಮಾಡಬೇಕು ಅಂತ ಇಂಟ್ರೆಸ್ಟ್ ಬರ್ತದ, ಹಾಗಾಗಿ ಹೇಳತ್ತೀನಿ. ಇನ್ನು ಇಷ್ಟು ದಿನ ವ್ಲಾಗ್ ಯಾಕೆ ಮಾಡಿಲ್ಲ ಯಾಕಿಲ್ಲ ಅಂತ ಇದ್ರದ್ದು ಇನ್ಫಾರ್ಮೇಷನ್ ಎಲ್ಲ ನಾನು ಇನ್ನೊಂದು ವ್ಲಾಗ್ ಮಾಡ್ತೀನಿ. ಯಾಕಂದ್ರೆ ಇನ್ನು ಭಾಳಷ್ಟು ಟೈಮ್ ಅದ, ನಾನು ಇನ್ನು ವ್ಲಾಗ್ಗಳು ಮಾಡ್ಬೇಕು. ಅದ್ರ ಸಲುವಾಗಿ ನಾನು ಹೇಳತ್ತೀನಿ. ಫಸ್ಟು ನಂದು ಕೆಲಸ ಒಂದು ಆಗಬೇಕು, ಅದು ಆಯ್ತಂದ್ರೆ ನಾನು ಎದ್ರ ಸಲುವಾಗಿ ಇಷ್ಟು ದಿನ ವ್ಲಾಗ್ ಹಾಕಿಲ್ಲ, ಇನ್ನು ಏನಾಗಿತ್ತು ಅಂತ ನಿಮ್ಗೆ ವ್ಲಾಗ್ನಾಗ ಇನ್ನೊಂದು ಸಪ್ರೇಟ್ ವ್ಲಾಗ್ ಮಾಡ್ತೀನಿ. ಇನ್ನು ಇದ್ರ ಬಗ್ಗೆ ಈ ವಾಷಿಂಗ್ ಮಿಷಿನ್ ಇನ್ಫಾರ್ಮೇಷನ್ ಬೇಕಾದ್ರೆ ನನ್ಗೆ ಕಂಪಲ್ಸರಿ ಕಮೆಂಟ್ ಮಾಡಿರಿ. ಯಾಕಂದ್ರೆ ನೀವು ಕಮೆಂಟ್ ಮಾಡಿದ್ರೆ ಗೊತ್ತಾಯ್ತದಲ್ವ ನನಗೆ ಭೀ ಇನ್ನು ಯಾವುದ್ರ ಬಗ್ಗೆ ನೀವು ಕೇಳ್ತೀರಾ, ಯಾವುದ್ರ ಬಗ್ಗೆ ಇಲ್ಲ, ಇಲ್ಲ ಯಾವ ಥರ ವೀಡಿಯೋ ನೀವೆಲ್ಲರೂ ಇಷ್ಟಪಡ್ಲತ್ತೀರ ಅಂತಂದು, ಓಕೆನಾ? ಒಂದು ಸ್ವಲ್ಪ ಕಮೆಂಟ್ ಬಂದ್ರೆ ಭೀ ನಮಗೆ ಭೀ ಅಪ್ಪ ಇದ್ರ ಬಗ್ಗೆ ಕೇಳತ್ತಾರ, ನಾವು ಭೀ ವೀಡಿಯೋ ಮಾಡಬೇಕು ಇದ್ರ ಬಗ್ಗೆ ಅಂತ ನಮಗೆ ಭೀ ಒಂದು ಸ್ವಲ್ಪ ನಾಲೆಜ್ ಇರ್ತದಲ್ವ, ಅದ್ರ ಸಲುವಾಗಿ ಹೇಳತ್ತೀನಿ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟ್ ಮಾಡಿರಿ, ಓಕೆನಾ? ಇನ್ನು ಬಟ್ಟೆ ಹಾಕಿದ್ಮೇಲೆ ಟ್ಯಾಬ್ ಇರ್ತದಲ್ವ, ಟ್ಯಾಬ್ ಪೈಪ್ ಹಚ್ಚಿ ಇನ್ನು ಸ್ವಿಚ್ಚು ಪ್ಲಗ್ ಹಚ್ಚಿ ಪ್ಲಗ್ ಸ್ವಿಚ್ ಆನ್ ಮಾಡಿ ಇನ್ನು ಕೆಳಗೆ ಪೈಪ್ ಹಚ್ಬಿಟ್ಟೀನಿ. ಇನ್ನು ನಾನು ಹೋಗಿ ಮಷಿನ್ ಮೇಲಿನ ಬಟನ್ ಆನ್ ಮಾಡಿ ಇನ್ನು ನನಗೆ ಎಷ್ಟು ನಿಮಿಷ ಬೇಕಲ್ವ, ನಾನು ಒಂದು 45 ಮಿನಿಟ್ಸ್ ಬಟ್ಟೆ ನೋಡಿ ಹಾಕ್ತೀನಿ. 45 ಮಿನಿಟ್ಸ್ ಟೈಮಿಂಗ್ ಇಟ್ಟು ಎಲ್ಲ ಮಾಡಿ ಇನ್ನು ಲಿಕ್ವಿಡ್ಗಳು ಹಾಕ್ಲತ್ತೀನಿ. ಆ್ಯಕ್ಚುಲಿ ಎರಡು ಲಿಕ್ವಿಡ್ ಅಂದ್ರೆ ಕಂಫರ್ಟು ಮತ್ತು ಸಾಫ್ಟ್ ಟಚ್ ಬಾಟಲ್ಗಳವ, ಅವು ಅನ್ಕೋಬೇಡ್ರಿ. ಒಂದು ಲಿಕ್ವಿಡು ಒಂದು ಕಂಫರ್ಟ್ ಇರ್ತದೆ, ಅದ್ರ ಸಲುವಾಗಿ. ಯಾಕಂದ್ರೆ ನಾನು ಪ್ಯಾಕೆಟ್ ತರ್ತೀವಿ ಒಂದೇ ಸರ್ತಿ, ಒಂದು 500 600 ಒಂದು ಪ್ಯಾಕೆಟ್ 4 kg ಏನೋ ಇರ್ತದೆ, ಅದು ಪ್ಯಾಕೆಟ್ ತಂದೇವು ಅಂದ್ರೆ ಯೂಸ್ ಮಾಡ್ಕೋಬೋದು ಅಂತಂದು ಇನ್ನು ಡಬ್ಬ್ಯಾಗ ಹಾಕಿಟ್ಬಿಡ್ತೀನಿ. ಅಂದ್ರೆ ಡಬ್ಬಿಲಿಂದ ನಾವು ಮೆಜರ್ಮೆಂಟ್ ಮಾಡಿ ಹಾಕ್ಬೋದಲ್ವ, ಅದ್ರ ಸಲುವಾಗಿ. ನನಗೂ ಇನ್ನೂ ಅಷ್ಟೊಂದು ಗೊತ್ತಿಲ್ಲ, ಬಟ್ ನಾನು ಟ್ರೈ ಮಾಡತ್ತೀನಿ. ಅಂದ್ರೆ ಇಷ್ಟು ದಿನ ಯೂಸ್ ಮಾಡಿನಲ್ವ, ಆಲ್ಮೋಸ್ಟ್ 1 ಇಯರ್ ಎಲ್ಲ ಬಂತು, ಹಾಗಾಗಿ ಹೇಳತ್ತೀನಿ ಅಷ್ಟೇ.
ಫ್ರೆಂಡ್ಸ್, ರೆಡಿ ಆಗೀನಿ, ಸಿಂಪಲ್ ರೆಡಿ ಆಗೀನಿ. ಇನ್ನು ಜಾನು ತೊಗೊಂಡು ಹೋಗಬೇಕು, ಅದ್ರ ಸಲುವಾಗಿ ಏನೋ ಹೋಗೋದೆ. ಇನ್ನು ಲೈಟು ಫ್ಯಾನು ಎಲ್ಲ ಆಫ್ ಮಾಡಿ ಗಾಡಿ ಚಾವಿ ಒಂದು ಸ್ವಲ್ಪ ಮಾತುಕತೆ ಅದಲ್ಲಿ ಏನಾಯ್ತದ ಗೊತ್ತಿಲ್ಲ. ಸರಿನಾ, ಹೋಗಿ ಬಂದ ಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಹೀಗೆ ಹೋಗಿ ಬಂದೀನಿ, ಸ್ಕೂಲಿಗೆ ಹೋಗಿ ಬಂದೀನಿ. ಆ್ಯಕ್ಚುಲಿ ಹೋಗಿ ಬಂದ್ರೆ ಭೀ ಲಾಭ ಆಗಲ್ಲ ಇತ್ತು. ಹೋಗಿನಿ ಮತ್ತು ವಾಪಸ್ ಬಂದೀನಿ. ಅಲ್ಲಿ ಏನು ಅಂದ್ರೆ ಪ್ರಿನ್ಸಿಪಲ್ ಬಂದಿರಲಿಲ್ಲ, ಅದ್ರ ಸಲುವಾಗಿ ಇನ್ನು ಕಾಲ್ ಮಾಡ್ತೀನಿ ಅಂದ್ರೆ ಮಧ್ಯಾಹ್ನಲಿಂತ ಏನೋ ಬರ್ತಾ ಅಂತ, ಅದ್ರ ಸಲುವಾಗಿ ಇನ್ನು ಹೋಗಿ ಬರತನ ಮಷೀನು ನಾನು 45 ಮಿನಿಟ್ಸ್ ಹಾಕಿ ಹೋಗೀನಿ ಮಷೀನು. ಇನ್ನು 12 ಮಿನಿಟ್ಸ್ ಅದ ಮಿಷಿನ್ ಆಗ್ಲಕ್ಕ, ಬಟ್ಟೆ ಆಗ್ಲಕ್ಕ. ಆ್ಯಕ್ಚುಲಿ ಈಗ ಕೌಂದಿ ಒಗಿಲಿ ಹಂಗಂತಂದು ಕೇಳ್ದೆ ನಮ್ಮ ಮನೆಯವ್ರಿಗೆ, ಬ್ಯಾಡ ನಾಳೆಗೆ ಒಗೈತಿ ಅಂತಂದವರು. ಮೇನ್ ಟೆನ್ಷನ್ ಇದ್ದಿದ್ದು ಅದೇ, ಯಾಕಂದ್ರೆ ಹಬ್ಬ ಅದಲ್ವ, ಕೌಂದಿ ಒಗಿಬೇಕು ಕಂಪಲ್ಸರಿ. ಅದ್ರ ಸಲುವಾಗಿ ವಾಷಿಂಗ್ ಮಿಷಿನ್ ಸೌಂಡ್ ಹೊಂಟದ, ಕೌಂದಿ ಒಗಿಬೇಕು. ಇನ್ನು ಅದ್ರ ಸಲುವಾಗಿ ಕೇಳಿದ್ರು ಇಲ್ಲ ನಾಳೆ ಹೋಗೈತಿ. ಈಗ ಮಾಡ ಹೆಂಗೆ ತೋರಿಸ್, ಒಂದು ಸರ್ತಿ ಬಿಸಿಲು ಒಂದು ಸರ್ತಿ ಮಾಡ ಫುಲ್ಲು ಬಿಸಿಲು ನಾ ಮಾಡ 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 ಅದ. ಅದ್ರ ಸಲುವಾಗಿ ಹೆಂಗೆ ಒಗಿಲಿ ಬೇಡ ಅಂತಂದು ಆಲತ್ತದ, ಅದ್ರ ಸಲುವಾಗಿ ಏನೂ ಒಗೆಲ್ಲ. ಬಟ್ ಹಬ್ಬಕ್ಕೂ ಸೀರೆ ಅದು ಶಾಪಿಂಗ್ ಅಂದ್ರೆ ನನಗೇನಿಲ್ಲ, ನಂಗೆ ಆ್ಯಕ್ಚುಲಿ ನಾನು ತೊಗೊಂಡೀನಿ ಅಂದ್ರೆ ಹೋದ್ವಾರ ದಸ್ರಿಗೆ ತೊಗೊಂಡಿದ್ದೆ, ಹೋದ ದಸ್ರಿಗೆ ಬಟ್ಟೆ ಸೀರೆ ತೊಗೊಂಡೀನಿ. ಬಟ್ ಅದೇ ಈಗ ಹೊಲ್ಕೋಬೇಕು, ನಾನು ಹೊಲ್ಕೊಂಡೇ ಇಲ್ಲ. ಹಾಗೆ ಆಯ್ತದ ಮಿಷಿನ್ ಇದ್ದವ್ರ ಮನ್ಯಾಗ ಏನಂದ್ರೆ ನಮ್ಗೆ ಯಾವಾಗ ಅವಸರ ಬೇಕೋ ಅವಾಗೇ ಹೊಲ್ಕೊಂಬೋದಾಯ್ತದ ಬಟ್ಟೆ. ಹಾಗಾಗಿ ನಾನು ಬ್ಲೌಸ್ ಅದು ಕಟ್ ಮಾಡ್ಕೋಬೇಕು. ಇನ್ನು ಇವ್ರಿಗೆ ಈಕಿಗೆ ಅಮ್ಮಗೂ ಮತ್ತು ನಮ್ಮ ಮನೆಯವ್ರಿಗೆ ಶಾಪಿಂಗ್ ಮಾಡೋದದ, ಅದೆಲ್ಲ ಇನ್ನು ಶಾಪಿಂಗ್ ಮುಂದೆ ದಸರಾ ಹಬ್ಬ ಬರತನ ಶಾಪಿಂಗ್ ಅದು ಹೋಗೋದದಲ್ವ, ಅದ್ರದ್ದೆಲ್ಲ ವ್ಲಾಗ್ ಹಾಕ್ತೀನಿ. ಆ್ಯಕ್ಚುಲಿ ನಾನು ಊರಿಗೆ ಹೋಗೋಕ್ಕಿಂತ ಮುಂಚೆ ಅಂದ್ರೆ ಊರಿಗೆ ಗಣೇಶ ಹಬ್ಬಕ್ಕೆ ಊರಿಗೆ ಹೋಗಿದ್ದೇವಲ್ವ, ಅಲ್ಲಿ ಊರಾಗ ನಾವು ಗಣೇಶ ಹೆಂಗೆ ಹೆಂಗೆ ಮಾಡ್ತೇವೆ, ಇಲ್ಲ ನಮ್ಮ ಊರಾಗ ಗಣೇಶ ಯಾವ ಥರ ಗಣೇಶ ಹಬ್ಬ ಯಾವ ಥರ ಮಾಡ್ತೇವೆ ಅಂದ್ರೆ ನಮ್ಮದು ಮನಿದೇ ಅಂತಿಲ್ಲ, ಅಲ್ಲಿ ಫುಲ್ಲು ಊರಿಗೆ ಊರೇ ಗಣೇಶ ಹಬ್ಬ ಯಾವ ಥರ ಮಾಡ್ತಾರಂತ ತೋರಿಸ್ಬೇಕಂತ ನನ್ಗೆ ಭಾಳ ಆಸೆ ಇತ್ತು. ಒಂದು ಸ್ವಲ್ಪ ಅಲ್ಲಿ ಅಲ್ಲಿ ಥೋಡೆ ವೀಡಿಯೋಗಳು ಮಾಡ್ಕೊಂಡು ಬಂದಿದ್ದೇವೆ, ಅಂದ್ರೆ ಮಾಡ್ಕೊಂಡು ಬಂದೀನಿ ಮಾಡೋರು ಭೀ, ಬಟ್ ನನಗೆ ವೀಡಿಯೋ ಹಾಕ್ಲಕ್ಕಾಗಿಲ್ಲ, ಮತ್ತು ಎಡಿಟಿಂಗ್ ಮಾಡ್ಲಿಕ್ಕಾಗಿಲ್ಲ, ಮತ್ತು ನನಗೆ ನಂದು ಕಂಟ್ರೋಲ್ ನನಗೆ ಇಲ್ಲ, ಬಾಡಿ ಕಂಟ್ರೋಲ್ ಆಗಲಿ ನಂದು ಫುಡ್ ಕಂಟ್ರೋಲ್ ಆಗಲಿ. ನೋಡ್ಲತ್ತೀರಲ್ವ ಎಷ್ಟು ದಪ್ಪ ಆಗಿನಂತಂದು ನಾನು. ಹಾಗಾಗಿ ನನ್ಗೆ ಕೈ ಭೀ ನೋಯ್ಲತ್ತದ. ಒಂದು 2 ಡೇಸಿಂದ ಅಷ್ಟೇ ಎಕ್ಸಸೈಸ್ ಸ್ಟಾರ್ಟ್ ಮಾಡೀನಿ. ಇವನ್ನ ಇವತ್ತು ಭೀ ಎಕ್ಸಸೈಸ್ ಇಲ್ಲ ಏನಿಲ್ಲ, ಬಾಡಿ ಮೇಲೆ ಕಂಟ್ರೋಲೇ ಇಲ್ದಪ್ಲೆ ಆಗ್ಯದ. ಇವತ್ತು ಆ್ಯಕ್ಚುಲಿ ಸ್ಕೂಲಿಗೆ ಹೋಗೋದ ಅಂತಂದು ಈ ಪಟ ಪಟ ಮಾಡ್ಕೊಂಡೆ, ಯಾಕಂದ್ರೆ ಇವತ್ತು ಇಲ್ಲೆಲ್ಲ ಸ್ಕೂಲ್ನಾಗ ಒಂದಲ್ಲ, ಇಲ್ಲಿ ಎಷ್ಟು ಸಂಗಾರೆಡ್ಡಿಗೆ ಎಷ್ಟು ಸಾರಿ ಇನ್ನು ಊರ ಹೆಸ್ರು ಹೇಳ್ದೆ ನಾ, ಇಲ್ಲಿ ಎಷ್ಟು ಸ್ಕೂಲ್ ಅವಲ್ವ ಅಷ್ಟು ಸ್ಕೂಲ್ನಾಗ ಇವತ್ತು ಬದುಕಮ್ಮ ಮಾಡ್ಲತ್ತಾರ. ಅದ್ರ ಸಲುವಾಗಿ ಅವ್ರು ಬದುಕಮ್ಮ ಅದು ಸ್ಟಾರ್ಟ್ ಮಾಡ್ರಂದ್ರೆ ಮತ್ತೆ ನನ್ಗೆ ಟೈಮ್ ಕೊಡಲ್ಲ ಅವರು TC ಅದು ಕೊಡ್ಲಾಕ. ಹಾಗಾಗಿ ಎಕ್ಸಸೈಸ್ ಇಲ್ದ್ರ ಇತ್ತಂತಂದು ಜಲ್ದಿ ಹೋದ ನಾನು ಇಲ್ಲಿ ಮನ್ಯಾಗಿಂದೆಲ್ಲ ಕೆಲಸ ಬಿಟ್ಟು. ಬಟ್ ಅಲ್ಲೇನೂ ಅವರು ಸಿಗಲಿಲ್ಲ, ಮೇಡಮ್ ಸಿಗಲಿಲ್ಲ, ಪ್ರಿನ್ಸಿಪಲ್ ಮೇಡಮು ಆ್ಯಕ್ಚುಲಿ. ಇನ್ನು ನಾನು ಇವತ್ತು ಒಂದು 2 ಬ್ಲೌಸು ಅಷ್ಟವ, ಅಂದ್ರೆ 2 ಬ್ಲೌಸ್ ಅಷ್ಟವ ನನ್ಗೆ ಹೊಲ್ಕೊಂಬವು. ಇದು ಆ್ಯಕ್ಚುಲಿ ಒಂದು ಹೊಲ್ದೀನಿ, ಒಂದು 1 ಅವರ್ 2 ಅವರ್ಸ್ನಾಗ ಹಂಗೆ ಆಗ್ಯದ ಬ್ಲೌಸ್ ಹೊಲ್ದೀನಿ. ಬಟ್ ಇದು ನಂದಲ್ಲ, ಬೇರೆದವ್ರದ್ದು ಅದ. ಅಂದ್ರೆ ನಮ್ಮ ಊರ್ಲಿಂತ ಊರಾಗಿಂದು ಹುಡುಗಿದದ, ನಮ್ಮ ಮನೆ ಬಾಜು ಹುಡುಗಿದು. ಆಕಿಗೆ ಒಂದು ಬ್ಲೌಸ್ ಹೊಲಿತೀನಂತ ಹೇಳಿದ, ಅದ್ರ ಸಲುವಾಗಿ ಇನ್ನು ಎಲ್ಲ ನಂದೇ, ಕ್ಲಾತು, ಲೈನಿಂಗು, ಬ್ಲೌಸ್ ಪೀಸು ಎಲ್ಲ ನಂದೇ.